ಬರದಾಗೆ ನೋಡುವುದು ಮುಖ್ಯ ಇದೆ, ಜಾಗೃತಿ. ಆ ದಿಸೆಯಿಂದ ಕೆಲವು ವಿಚಾರ ತಿಳಿಸಿದ್ದಾರೆ. ಈ ಶಿಬಿರ ಮಾಡುವ ಉದ್ದೇಶ ಅದೇ ಇದೆ. ನಾವೀಗ ಜನ ಶಿಕ್ಷಣ ಟ್ರಸ್ಟ್ ಮತ್ತು ಶಾರದಾ ಆಯುರ್ವೇದ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆ ಸೇರಿ ಕಳೆದ 2 ವರ್ಷದಿಂದ ನಿರಂತರವಾಗಿ ಶಿಬಿರ ಮಾಡ್ತಾ ಇದ್ದೇವೆ ಒಂದೊಂದು ಪಂಚಾಯತ್ ವ್ಯಾಪ್ತಿಯಲ್ಲಿ. ಇದರ ಉದ್ದೇಶ ಇಷ್ಟೇ, ನಮಗೆಲ್ಲ ಗೊತ್ತಿದೆ ಈಗ ಎಷ್ಟು ನಾವು ಆಧುನಿಕತೆಗೆ ಬಂದಿದ್ದೇವೆ. ನಮ್ಮ ಹತ್ರ ಹಿಂದೆ ಇದ್ದಂಥ ಎಲ್ಲ ಪದ್ಧತಿಗಳು ಭಾಳ ಉತ್ತಮ ಇತ್ತು. ಅದನ್ನೆಲ್ಲ ಮತ್ತೆ ಈಗ ಬಂದಾಗ ಈಗ ಅರಿವಾಗಿದೆ, ಹಳೆದೇ ಒಳ್ಳೆಯದಿತ್ತು. ಹಾಗಾಗಿ ನಮ್ಮ ಆಯುರ್ವೇದ ವೈದ್ಯ ಪದ್ಧತಿ, ನಮ್ಮ ಭಾರತೀಯ ವೈದ್ಯ ಪದ್ಧತಿ, ಎಲ್ಲ ಕಾಯಿಲೆಗಳಿಗೆ ನಮ್ಮ ಹತ್ರ ಅತ್ಯುತ್ತಮ ಔಷಧಿ ಇತ್ತು, ಅದೀಗ ಮರೆತು ಬಿಟ್ಟಿದ್ದೇವೆ. ಈಗ ಅದಕ್ಕಾಗಿ ನಾವು ಇದನ್ನು ಮತ್ತೆ ಜಾಗೃತಿ ಮಾಡಲಿಕ್ಕಾಗಿ, ಇದರ ಅನಿವಾರ್ಯತೆ ಎಲ್ಲರಿಗೂ ಗೊತ್ತುಂಟು. ಈಗ ನಮ್ಮ ಆಧುನಿಕ ವೈದ್ಯ ಪದ್ಧತಿಯನ್ನು ನಾವು ಕಡಿಮೆ ಮಾಡೋದಲ್ಲ, ಅದು ಕೂಡ ಬೇಕಾಗ್ತದೆ. ಅದನ್ನು ಸಂಯೋಜಿತ ವ್ಯವಸ್ಥೆ ಇದ್ದರೆ ಮಾತ್ರ ಇದು ಚೆನ್ನಾಗಿ ಆಗ್ತದೆ. ಹಾಗಾಗಿ ಅದನ್ನು ಗೊತ್ತಾಗಿದೆ, ಅವರಿಗೂ ಗೊತ್ತಾಗಿದೆ, ನಾವು ಒಟ್ಟು ಸೇರಿ ಕೆಲಸ ಮಾಡಬೇಕು. ಆ ದಿಸೆಯಲ್ಲಿ ನಾವು ಈ ಶಿಬಿರವನ್ನು ಈಗ ಮಾಡ್ತಾ ಬರೋದು. ಈ ವಿಚಾರ ಯಾಕೆಂದರೆ ತುಂಬ ಹೊತ್ತಿನ ಭಾಷಣ ಇಲ್ಲ, ಇದೊಂದು ಮಾಹಿತಿ ಕೂಡ ಅಷ್ಟೇ ಮುಖ್ಯ ಇದೆ. ಬಹಳಷ್ಟು ಕಾಯಿಲೆಗಳನ್ನು ನಾವು ಸರಿಯಾಗಿ ತಿಳ್ಕೊಂಡ್ರೆ ಕಾಯಿಲೆ ಬರದಾಗೆ ಮಾಡಬೇಕು, ಬಂದ ನಂತರ ಬಹಳ ಕಷ್ಟ. ನಿಮಗೆಲ್ಲ ಗೊತ್ತಿದೆ, ಈಗ ಬಹಳ ಹೆಚ್ಚಾಗ್ತದೆ ವಿಪರೀತ ಅಪಾಯ ಕ್ಯಾನ್ಸರ್ ಕಾಯಿಲೆ. ಇದು ನಮ್ಮ ಈ ಪರಿಸರ ಮಾಲಿನ್ಯ ಬೇರೆ ಬೇರೆ ಇದರಿಂದಾಗಿ ಬರುವಂಥದ್ದು. ಕ್ಯಾನ್ಸರ್ ಬಂದ ನಂತರ ಎಷ್ಟೋ ಲಕ್ಷ ರೂಪಾಯಿ ಖರ್ಚು ಮಾಡ್ತೇವೆ, ಆದರೆ ಬರ್ತಾರೆ ಗ್ಯಾರಂಟಿ ಇಲ್ಲ. ಅದು ಬರದಾಗೆ ಮಾಡಿದರೆ ಬಂದಾಗ ಗೊತ್ತಾಗ್ತದೆ ಎಷ್ಟು ಕಷ್ಟ ಅಂತ. ಬರದಾಗೆ ಮಾಡೋದಕ್ಕೆ ಜನ ಮನಸ್ಸು ಮಾಡೋದಿಲ್ಲ. ಸೊ ಈ ಒಂದು ಜಾಗೃತಿಗಾಗಿ ಪ್ರಥಮದ 5-10 ನಿಮಿಷ ಕಾರ್ಯಕ್ರಮ ಇರ್ತದೆ ನಮ್ಮ ಪಂಚಾಯತಿನ. ಇವತ್ತು ಇಲ್ಲಿ ಶಿಬಿರ ಮಾಡಲಿಕ್ಕೆ ಕಾರಣ ಮುನ್ನೂರು ಗ್ರಾಮ ಪಂಚಾಯತ್. ಇಲ್ಲಿ ಬಹಳ ಅತ್ಯುತ್ತಮವಾದ PDO ಇದ್ದಾರೆ, ಮಾನ್ಯ ಶ್ರೀಕಾಂತ್ರವರು, ಬಹಳ ಅಭಿವೃದ್ಧಿ ಕಲ್ಪನೆಯ PDO. ನಮಗೆ ಹೇಳಿದಾಗ ಎರಡು ಕಡೆ ಮೊನ್ನೆ ಬಜೆಯಲ್ಲಿ ಆಯಿತು, ಒಳ್ಳೆ ಪ್ರತಿಕ್ರಿಯೆ ಇತ್ತು. ಸೊ ಇವತ್ತು ಇಲ್ಲಿ ಮುನ್ನೂರಲ್ಲಿ ಆಗ್ತಾ ಇದೆ. ಇಲ್ಲಿ ಅಧ್ಯಕ್ಷರು ಇವರೆಲ್ಲ ಒಪ್ಪಿ ನಾವು ಶಿಬಿರವನ್ನು ಇಟ್ಟುಕೊಂಡಿದ್ದೇವೆ. ಹಾಗಾಗಿ ಈ ಒಂದು ಶಿಬಿರದ ಉದ್ದೇಶ, ನಾನು ಕೆಲವರು ಬಂದಿದ್ದಾರೆ, ಇನ್ನು ಜನ ಬರ್ಬೋದು, ನಮ್ಮ ಹಳ್ಳಿ ಕಡೆ ಕೆಲವು ಬಯಲೂರಿನ ಮಾಹಿತಿ ಆದ ಬರ್ಬೋದು, ಅವರು ಬಂದಿದ್ದಾರೆ, ಸೌಲಭ್ಯ ತಗೊಳ್ಬೇಕು. ಮತ್ತು ನಮ್ಮ ಆಯುರ್ವೇದ ವೈದ್ಯ ಪದ್ಧತಿ ಮತ್ತು ಡಾಕ್ಟರ್ ಹೇಳ್ತಾರೆ, ಇದರ ವಿಶೇಷ ಏನಂದರೆ ಬೇರೆಲ್ಲ ನಮ್ಮ ರೋಗ ಲಕ್ಷಣಕ್ಕೆ ಮದ್ದು ಕೊಡ್ತೇವೆ, ಆಯುರ್ವೇದದಲ್ಲಿ ಆ ರೋಗ ಬರದಾಗೆ ಮಾಡುವಂಥದ್ದು, ಜಾಗೃತಿ ಮಾಡುವಂಥದ್ದು. ನಮ್ಮ ಆಹಾರ, ಹಿಂದೆಲ್ಲ ಆಹಾರ ನಮಗೆ ಔಷಧಿ ಆಗಿತ್ತು, ಈಗ ಔಷಧಿ ಆಹಾರ ಆಗಿದೆ, ಅದೇ ಸಮಸ್ಯೆ. ಹಿಂದೆ ನಾವು ತಿನ್ನುವ ಆಹಾರದಲ್ಲಿ ಔಷಧಿ ಇತ್ತು, ಕಾಯಿಲೆ ಬರ್ತಿರ್ಲಿಲ್ಲ. ಈಗೆಲ್ಲ ಔಷಧಿ ಆಗಿದೆ, ಕಾಯಿಲೆ ಜಾಸ್ತಿ. ಈ ಒಂದು ದಿಸೆಯಲ್ಲಿ ಇವತ್ತು ಈ ಕಾರ್ಯಕ್ರಮ. ಇವತ್ತು ವಿಶೇಷವಾಗಿ ಇಲ್ಲಿ ನಮಗೆ ಮುನ್ನೂರು ಗ್ರಾಮ ಪಂಚಾಯತ್ ಸಂಜೀವಿನಿ ಒಕ್ಕೂಟ, ಮುನ್ನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಾವೆಲ್ಲ ಸಂಯುಕ್ತವಾಗಿ ಇವತ್ತು ಶಿಬಿರವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಆಯುರ್ವೇದ ಉಚಿತ ಆರೋಗ್ಯ ತಪಾಸಣೆ ಮತ್ತು ಚಿಕಿತ್ಸಾ ಕಾರ್ಯಕ್ರಮ ಇದು ನಾವು ನಿರಂತರ ಪ್ರತಿ ತಿಂಗಳು ನಡೀತದೆ. ಈ ತಿಂಗಳು ಇಲ್ಲಿ ನಡೀತಾ ಉಂಟು. ಈ ಒಂದು ಶಿಬಿರ ಇವತ್ತು ಇಲ್ಲಿ ನಡೆಸಲಿಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ಶ್ರೀಕಾಂತ್ರವರು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯವರು.
ಮುನ್ನೂರು ಗ್ರಾಮ ಪಂಚಾಯತಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಶೀನಾ ಶೆಟ್ಟರು ಇದ್ದಾರೆ, ಜಿಲ್ಲೆಯ ಸ್ವಚ್ಛತಾ ರಾಯಭಾರಿಗಳು, ಜನಶಿಕ್ಷಣ ಟ್ರಸ್ಟಿನ ಸಂಸ್ಥಾಪಕರು, ಇದನ್ನು ನಿರೂಪಿಸಿದವರೇ. ಶೀನಾ ಶೆಟ್ಟರಿಗೂ ಸ್ವಾಗತ ಬಯಸ್ತಾ ಇದ್ದೇನೆ. ಇಬ್ಬರು ತಜ್ಞ ವೈದ್ಯರಿದ್ದಾರೆ ನಮ್ಮ ಜೊತೆಗೆ, ಸೌಮ್ಯ ಲಕ್ಷ್ಮಿ ಮತ್ತು ದೀಪಾ ಅವರು. ನಮ್ಮ ಆಯುರ್ವೇದ ವೈದ್ಯ ಪದ್ಧತಿಯಲ್ಲಿ ಕೂಡ ನಮಗೆ ಹಳ್ಳಿಯ ಜನರಿಗೆಲ್ಲ ತಿಳುವಳಿಕೆ ಏನಂದರೆ, ಆಯುರ್ವೇದದಲ್ಲಿ ಭಾಳ ಎಲ್ಲ ವಿಭಾಗಗಳಿದೆ. ಈಗ ನಮ್ಮ ಬೇರೆ ಕಡೆ ಹೇಗಿದೆ ಎಲ್ಲ ವಿಶೇಷ ವಿಭಾಗಗಳಿದ್ದಾಗೆ ಅಲ್ಲಿ ಕೂಡ ಉಂಟು. ಬೇರೆ ಮನೋರೋಗಕ್ಕೆ ಬೇರೆ ಇದ್ದಾರೆ, ಸ್ತ್ರೀ ರೋಗಕ್ಕೆ ಬೇರೆ ವ್ಯವಸ್ಥೆ ಉಂಟು, ಮತ್ತು ಎಂಥದ್ದು ನಮ್ಮ ಆರ್ಥೋ ಅಂತ ಹೇಳ್ತಾರಲ್ಲ, ಎಂಥದ್ದು ಶಸ್ತ್ರಚಿಕಿತ್ಸೆಗೆ ಎಲ್ಲದಕ್ಕೂ ವ್ಯವಸ್ಥೆ ಉಂಟು. ಅಂತ ಒಂದು ವಿಶೇಷವಾದ ಆಸ್ಪತ್ರೆ ಕೂಡ ಇದೆ ನಮ್ಮ ಶಾರದಾ, ಅದರೆಲ್ಲ ಡಾಕ್ಟರ್ ಇದ್ದಾರೆ, ಹೇಳ್ತೇನೆ. ಹಾಗೆ ನಮ್ಮ ಇವತ್ತು ಸೌಮ್ಯಲಕ್ಷ್ಮಿ ಮತ್ತು ದೀಪಾ ಅವರು ಇವತ್ತು ಶಿಬಿರ ನಡೆಸ್ಕೊಡ್ತಾರೆ. ಇವರು ನಮ್ಮ ಆಯುರ್ವೇದ ಕಾಲೇಜಿನ ಉಪನ್ಯಾಸಕರು ಕೂಡ, ಅಂದರೆ ಇವರು ಬರೀ ಇದಕ್ಕೆಲ್ಲ ಒಳ್ಳೆ ತಜ್ಞರು ಆಯುರ್ವೇದದಲ್ಲಿ, ಅವರಿಬ್ಬರು ಡಾಕ್ಟರ್ ಇರ್ತಾರೆ. ಹಾಗೆ ಎಲ್ಲ ಬೇರೆ ಕಡೆ ಡಾಕ್ಟರ್ ಇದ್ದಾರೆ. ಎಷ್ಟು ಜನ ಇದ್ದಾರೆ? 6 ಜನ, 9 ಜನ. ಇವರು ಕೂಡ ಡಾಕ್ಟರ್ಗಳೇ, ಇಲ್ಲೆಲ್ಲ ಡಾಕ್ಟರ್ಗಳೇ ಇರುವವರು. ಅವರೀಗ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಅಂದರೆ ಬರೀ ಯಾರ ಕಲಿಯುವ ಮಕ್ಕಳು ಇರುವುದಿಲ್ಲ ನಮ್ಮ ಈ ಕ್ಯಾಂಪಿನಲ್ಲಿ, ಎಲ್ಲ ತಜ್ಞ ಡಾಕ್ಟರ್ ಇರ್ತಾರೆ ಮತ್ತು ಆಯುರ್ವೇದ ವೈದ್ಯರಿದ್ದಾರೆ. ಇವರೆಲ್ಲರಿಗೂ ನಮ್ಮ ಮತ್ತೊಮ್ಮೆ ಸ್ವಾಗತ ಬಯಸ್ತೇನೆ. ನಮ್ಮ ಪಂಚಾಯತಿನ ಅಧ್ಯಕ್ಷರು ರೆಹನಾ ಬಾನು ಬಂದು ಸೇರ್ಕೊಳ್ತಾರೆ, ಬರ್ತಾ ಇದ್ದಾರೆ. ಹಾಗೆ ನಾನು ಹೇಳಿದ್ದೇನೆ, ಇವತ್ತಿನ ಇಲ್ಲಿಯ ಈ ಒಂದು ಶಿಬಿರ ಮುನ್ನೂರು ಗ್ರಾಮ ಪಂಚಾಯತು, ಜನ ಶಿಕ್ಷಣ ಟ್ರಸ್ಟು ಮತ್ತು ಶಾರದಾ ವೈದ್ಯಕೀಯ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯವರು ಸೇರಿ ನಾವು ನಡೆಸ್ತಾ ಇದ್ದೇವೆ. ಗ್ರಾಮ ಸರ್ಕಾರದ ಮುಖ್ಯಸ್ಥರು, ಮುನ್ನೂರು ಗ್ರಾಮ ಪಂಚಾಯತಿನ ಅಧ್ಯಕ್ಷರು ಶ್ರೀಮತಿ ರೆಹನಾ ಬಾನು ಅವರು ಬಂದು ಸೇರಿಕೊಂಡಿದ್ದಾರೆ. ನಿಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಮೇಡಮ್. ಹಾಗೆ ನಮ್ಮ ಎಲ್ಲ ವೈದ್ಯಕೀಯ ತಂಡದವರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ ಮುಂದಕ್ಕೆ ಶೀನಾ ಶೆಟ್ರು, ಡಾಕ್ಟರ್ ಮಧುರ ಅವರು ನಮ್ಮ ಈ ಒಂದು ಆರಂಭಿಕ ಕಾರ್ಯಕ್ರಮದಲ್ಲಿ ನಮ್ಮ ಆಯುರ್ವೇದ ವೈದ್ಯಕೀಯ ಪದ್ಧತಿಯ ಮಹತ್ವದ ಬಗ್ಗೆ ಡಾಕ್ಟರ್ ಮಧುರ ಅವರು ತಿಳಿಸಬೇಕು ಅಂತ ಕೇಳಿಕೊಳ್ತೇನೆ.
ನಾನು 2019ರಲ್ಲಿ ಆಯುರ್ವೇದಕ್ಕೆ ಜಾಯ್ನ್ ಆದೆ. ಆಗ ಸ್ಟಾರ್ಟಿಂಗ್ ಏನು ಐಡಿಯಾಸ್ ಇರಲ್ಲ ಆಬ್ವಿಯಸ್ಲಿ. ಸ್ಟಾರ್ಟಿಂಗ್ ಬಂದಾಗ ಕಲಿತಾ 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 ನಮ್ಮ ಶಾರದಾ ಆಯುರ್ವೇದ ಟ್ರಸ್ಟ್ ಮತ್ತು ಜನಶಿಕ್ಷಣ ಟ್ರಸ್ಟ್ ಸುಮಾರು ಒಂದು ವರ್ಷದಿಂದ ಕ್ಯಾಂಪ್ ನಡೀತಾ ಇದೆ ಇವರಿಬ್ರದ್ದು. ನಮ್ಮ ಆಯುರ್ವೇದ ಸೇರ್ಕೊಂಡ್ಮೇಲೆ ತಿಳಿತು, ನಮ್ಮ ಆಯುರ್ವೇದ ಕೇವಲ ಗಿಡಮೂಲಿಕೆಗಳು, ಮದ್ದು, ಆ ದೇಹದಲ್ಲೇನೋ ನಡೀತದೆ ಇಲ್ಲ, ನಮ್ಮ ಕಲ್ಪನೆಗೂ ಮೀರಿ ಅದು ನಮಗೆ ಚಿಕಿತ್ಸೆ ನೀಡುತ್ತೆ. ಯಾರಿಗೂ ಅಂದರೆ ಅದು ನಮಗೆ ಗೊತ್ತಿರಲ್ಲ ಅದ್ರ ಮಹತ್ವ ಎಂಥದ್ದು ಅಂತ. ಸೊ ಇದನ್ನು ನಾವು ಜನಕ್ಕೆ ತಿಳಿಸ್ಬೇಕು ಅಂತ ಜನಶಿಕ್ಷಣ ಟ್ರಸ್ಟ್ ಅವ್ರನ್ನ ಅಪ್ರೋಚ್ ಮಾಡಿದಾಗ ಅವರು ತುಂಬ ಖುಷಿಯಿಂದ ಒಪ್ಕೊತಾರೆ. ಆಲ್ಮೋಸ್ಟ್ 1 ಇಯರಿಂದ ಕ್ಯಾಂಪ್ ಒಟ್ಟಿಗೆ ಸಹಯೋಗದಲ್ಲಿ ನಡೆಯುತ್ತೆ. ಇದರ ಬಗ್ಗೆ ತುಂಬ ಖುಷಿ ಇದೆ. ನಾನು ಸುಮಾರು ಕ್ಯಾಂಪ್ಸ್ ಜನ ಶಿಕ್ಷಣ ಟ್ರಸ್ಟ್ ನಮ್ಮ ಕಾಲೇಜ್ ಕಡೆಯಿಂದ ಬಂದಿದ್ದೀನಿ. ಇವರು ಜನರನ್ನು ಅಪ್ರೋಚ್ ಮಾಡೋದು, ನಮ್ಮ ಆಯುರ್ವೇದ ಬಗ್ಗೆ ಅವ್ರು ತೋರಿಸುವ ಆಸಕ್ತಿ, ಅದನ್ನು ಜನರಿಗೆ ತಿಳ್ಸೋಕೆ ಅವ್ರು ಪಡ್ತಿರೋ ಪ್ರತಿಯೊಂದು ಶ್ರಮ, ಬಹಳ ಸಂತೋಷ ಇದೆ, ತುಂಬ ಹೆಮ್ಮೆ ಕೂಡ ಇದೆ. Thank you so much.
ಧನ್ಯವಾದಗಳು ಡಾಕ್ಟರ್ ಮಧುರಾ ಮೇಡಮ್ ಅವರಿಗೆ. ಈಗ ಅಧ್ಯಕ್ಷರು, PDO ಇಬ್ಬರು ದೂರವಾಣಿ ಮಾತುಕತೆಯಲ್ಲಿದ್ದಾರೆ. ಇವತ್ತು ಮಾತನಾಡುವ ಕಾರ್ಯಕ್ರಮ ಅಲ್ಲ. ಇವತ್ತು ಬಹಳ ಮುಖ್ಯವಾಗಿ ಆಯುರ್ವೇದ ಅರಿವಿನೊಂದಿಗೆ ಒಂದು ಇಲ್ಲಿಗೆ ಬರುವಂಥ ವ್ಯಕ್ತಿಗಳದ್ದು ಸಂಪೂರ್ಣ ಒಂದು ಉಚಿತವಾದ ತಪಾಸಣೆ ನಡೆಸಿ ಅವರ ಅವರ ಅಂತರಂಗ ಬಹಿರಂಗವನ್ನು ತಿಳಿದುಕೊಂಡು ಅದಕ್ಕೆ ಪೂರಕವಾದ ಒಂದು ಔಷಧಿ, ಸಲಹೆ, ಚಿಕಿತ್ಸೆ ಕೊಡುವಂಥ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮ. ಸುಸ್ಥಿರ ಆರೋಗ್ಯಕ್ಕೆ ಆಯುರ್ವೇದ, ಸುಸ್ಥಿರ ಆರೋಗ್ಯಕ್ಕೆ ಆಯುರ್ವೇದ, ರೋಗಮುಕ್ತ ಆರೋಗ್ಯವಂತ ಕುಟುಂಬ, ರೋಗಮುಕ್ತ ಆರೋಗ್ಯವಂತ ಗ್ರಾಮ ಕಟ್ಟಲಿಕ್ಕೆ ಬೇಕಾದ್ದು ಆಯುರ್ವೇದ. ಆಯುರ್ವೇದ ನಾವು ಇದರ ಬಗ್ಗೆ ನಾವು ಮಾತನಾಡೋದು ಕಡಿಮೆ, ನಾವು ಜನರ ಬಳಿಗೆ ಹೋಗುವುದು, ಜನರ ಬಳಿಗೆ ಹೋಗಿ ಈ ಆಯುರ್ವೇದ ಡಾಕ್ಟರ್ಸ್ ಮತ್ತು ಆಯುರ್ವೇದ ಅದರ ಬಗ್ಗೆ ನಂಬಿಕೆ ಇರುವಂಥ ವ್ಯಕ್ತಿಗಳ ಬಳಿಗೆ ಹೋಗಿ ಆ ಸೇವೆ ಕೊಡುವಂಥದ್ದು. ಈಗ PDOರವರು ನಮ್ಮ ಈ ವರ್ಷದ ಎರಡನೇ ಶಿಬಿರದಲ್ಲಿ ಅವರು ನಮಗೆ ಪಾರ್ಟ್ನರ್ಸ್ ಆದವರು. ಕಳೆದ ತಿಂಗಳು ಪಜೀರಿನಲ್ಲಿ ನಡೆದ ಶಿಬಿರ 71 ಮಂದಿ ಆರೋಗ್ಯ ಸೇವೆ ಪಡೆದಿದ್ದಾರೆ. ಇವತ್ತು ಕೂಡ 50ರಿಂದ 100 ಮಂದಿ ಆರೋಗ್ಯ ಸೇವೆ ಪಡೀಲಿಕ್ಕೆ ಜನ ಬರುತ್ತಾರೆ ಅಂತ ನಮ್ಮ ನಿರೀಕ್ಷೆ. ಈಗ PDOರವರಿಂದ ಎರಡು ಮಾತು.
ಈ ಒಂದು ನಿಟ್ಟಿನಲ್ಲಿ ಹೇಳಬೇಕಂತಂದರೆ, ಆಯುರ್ವೇದ ಅನ್ನುವಂಥದ್ದು ಒಂದು ಪುರಾತನ ಒಂದು ವೈದ್ಯಕೀಯ ಪದ್ಧತಿ. ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಜರು 110 ವರ್ಷ, 100 ವರ್ಷ, 120 ವರ್ಷ ಅಂತ ಬದುಕ್ತಾ ಇದ್ದರು. ಈಗ ತಮಗೆಲ್ಲರಿಗೂ ಗೊತ್ತಿರುವಂತೆ ಕೇವಲ ನಾವು 60 ವರ್ಷ ಬದುಕಿದರೆ ಸಾಕು ಎಂಬತಕ್ಕಂಥ ಪರಿಸ್ಥಿತಿಗೆ ಬಂದಿಟ್ಟಿದ್ದೇವೆ. ಯಾಕೆಂತಂದರೆ ನಾವು ಅಳವಡಿಕೆ ಮಾಡಿಕೊಂಡಿರ್ತಕ್ಕಂಥ ಒಂದು ಪಾಶ್ಚಿಮಾತ್ಯ ವೈದ್ಯಕೀಯ ಪದ್ಧತಿ ಆಗಿರ್ಬೋದು, ಅದೇ ರೀತಿಯಾಗಿ ನಮ್ಮ ಒಂದು ಜೀವನ ಶೈಲಿ ಆಗಿರ್ಬೋದು. ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮಲ್ಲಿಯೇ ಜನ್ಮ ತಾಳಿರ್ತಕ್ಕಂಥ ಒಂದು ಆಯುರ್ವೇದ ಪದ್ಧತಿಯ ಬಗ್ಗೆ ನಾವು ಸ್ವಲ್ಪ ಅದರ ಬಗ್ಗೆ ಕಾಳಜಿಯನ್ನು ಕಡಿಮೆ ಮಾಡಿ ವೈದ್ಯಕೀಯ ಲೋಕದಲ್ಲಿ ಅತ್ಯಂತ ಹೆಸರುವಾಸಿಯಾಗಿರ್ತಕ್ಕಂತಹ ನಮ್ಮ ಸುಶ್ರುತ ಮತ್ತು ಪರಾಶಯರ ಒಂದು ಆಸೆಗಳನ್ನು ಬದಿಗೆ ಒತ್ತಿ ನಾವು ಇಂಗ್ಲೀಷ್ನ ಒಂದು ವ್ಯಾಮೋಹಕ್ಕೆ ಒಳಗಾಗಿ ಆ ಇಂಗ್ಲೀಷ್ ಒಂದು ಮಾತ್ರೆ ಅಥವಾ ಇಂಗ್ಲೀಷ್ನ ಒಂದು ವೈದ್ಯಕೀಯ ಚಿಕಿತ್ಸೆಗೆ ಅವಲಂಬಿತರಾಗಿದ್ದೇವೆ. ಯಾಕೆ ಅಂತಂದರೆ ಹಿಂದೆ ನಮ್ಮ ಪೂರ್ವಜರು ಹೇಳ್ತಾ ಇದ್ದರು ಏನಂತಂದರೆ, ಕೆಮ್ಮು ಶೀತ ಬಂದರೆ ಒಂದು ಕಷಾಯ ಕುಡಿಬೇಕು ಅಂತ. ನಾವೀಗೆಲ್ಲ ಕಷಾಯ ಕುಡಿದೇ ಬಿಟ್ಟಿದ್ದೇವೆ. ಏನು ತೊಗೊಳ್ತೀವಿ? ಮಾತ್ರೆ ತೊಗೊಳ್ತೀವಿ. ಆದರೆ ನಮ್ಮ ಪೂರ್ವಜರು ಅಥವಾ ನಮ್ಮ ಅಜ್ಜಿ ಹೇಳ್ತಾ ಇದ್ದರು, ಒಂದು ಶುಂಠಿ ತಿನ್ನಬೇಕು, ಬೆಳ್ಳುಳ್ಳಿ ತಿನ್ನಬೇಕು, ಅದರೊಟ್ಟಿಗೆ ಕಾಳು ಮೆಣಸು ತಿನ್ನಬೇಕು ಅಂತ. ಇಂತಹ ಒಂದು ಪಾಶ್ಚಿಮಾತ್ಯ ಒಂದು ಯುರೋಪಿಯನ್ರು ನಮ್ಮ ಭಾರತಕ್ಕೆ ಆಗಮಿಸಿದ್ದೇ ಇಂಥ ಒಂದು ಗಿಡಮೂಲಿಕೆ ಮತ್ತು ಸಾಂಬಾರು ಪದಾರ್ಥಕ್ಕೋಸ್ಕರ. ಅಂಥ ಒಂದು ನಮ್ಮ ಹಿತ್ತಲಲ್ಲಿ ಬೆಳೆದಿರ್ತಕ್ಕಂತಹ ತುಳಸಿ ಆಗಿರ್ಬೋದು, ಅಥವಾ ಇನ್ನೊಂದು ಯಾವುದು ಸರ್, ಬಳ್ಳಿ ಇರ್ತದಲ್ಲ ಸರ್, ಇದು ಇನ್ನು ಅಮೃತ ಬಳ್ಳಿ ಮತ್ತು ತುಳಸಿ ಎಲೆಯನ್ನು ನಾವು ನಿಗದಿತ ಸಮಯಕ್ಕೆ ಒಂದು ಪದ್ಧತಿ ಇದೆ, ಅದಕ್ಕೆ ಟೈಮಿಂಗ್, ಆ ಟೈಮಿಗೆ ನಾವು ಸೇವನೆ ಮಾಡಿದ್ದಾದರೆ ನಮ್ಮ ಒಂದು ಕಾಯಿಲೆಗಳಿಂದ ದೂರ ಇರ್ಬೋದು. ಅದರೊಟ್ಟಿಗೆ ಆಯುರ್ವೇದ ಪದ್ಧತಿಯ ಜೊತೆಗೆ ನಾವು ಯೋಗ ಮತ್ತು ಪ್ರಾಣಾಯಾಮ ಮತ್ತು ಧ್ಯಾನವನ್ನು ಮಾಡಿದ್ದೇ ಆದರೆ ನಾವು ಯಾವುದೇ ಒಂದು ಔಷಧಿಯ ಮೊರೆ ಹೋಗುವ ಅಗತ್ಯ ಇಲ್ಲ. ಅಂಥ ಒಂದು ವೈದ್ಯಕೀಯ ಪದ್ಧತಿಯನ್ನು ಈ ಹಿಂದೆ ಬಿಟ್ಟರು ಅದು ಇನ್ನು ಮುಂದೆ ಆದರೂ ಕೂಡ ನಾವು ಅದರ ಒಂದು ಫಾಲೋ ಮಾಡುತ್ತಾ ನಮ್ಮ ಸುತ್ತಮುತ್ತಲು ಇರತಕ್ಕಂಥ ಜನರಿಗೂ ಕೂಡ ಅದರ ಬಗ್ಗೆ ಒಂದು ತಿಳುವಳಿಕೆಯನ್ನು ಹೇಳ್ತಾ ಈ ಒಂದು ಕ್ಯಾಂಪನ್ನು ಸಕ್ಸಸ್ಫುಲ್ ಆಗಲಿ, ಇನ್ನು ಮುಂದೆ ಹೆಚ್ಚು ಹೆಚ್ಚು ಕ್ಯಾಂಪ್ಗಳನ್ನು ಮಾಡಿ ನಮ್ಮ ಶಾರದಾ ಆಯುರ್ವೇದ ವಿದ್ಯಾಲಯ ಮತ್ತು ಜನ ಶಿಕ್ಷಣ ಟ್ರಸ್ಟ್ ಇವರು ಜನರಿಗೆ ಒಂದು ಅವೇರ್ನೆಸ್ ಮೂಡುವಲ್ಲಿ ಮುಂಚೂಣಿಯಲ್ಲಿದ್ದಾರೆ ಎಂಬತಕ್ಕಂಥ ಮಾತನ್ನು ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಧ್ಯಕ್ಷರು ಈ ಶಿಬಿರಕ್ಕೆ ಶುಭ ಹಾರೈಸ್ತಾರೆ.
ಶಾರದಾ ಆಯುರ್ವೇದಿಕ ಆಸ್ಪತ್ರೆ ಬಂದಂಥ ಎಲ್ಲ ಗಣ್ಯರಿಗೆ ಸ್ವಾಗತಿಸ್ತೇನೆ. ಮತ್ತು ನಮ್ಮ ಊರಿನ ಜನರು ಬಂದಿದ್ದಾರೆ, ಈ ಚಿಕಿತ್ಸೆಯನ್ನು ಪಡಿಬೇಕಂತ ಒಂದು ಹೇಳೋದು. ಮತ್ತು ಯಾವಾಗಲೂ ನಿಮ್ಮ ಈ ಒಂದು ಶಿಬಿರ ಆಗ್ತಾ ಇರಲಿ ಅಂತ ಒಂದು ಹಾರೈಕೆ ನಂದು. ಧನ್ಯವಾದಗಳು.
ಮತ್ತೆ ಎಲ್ಲ ನಮ್ಮಲ್ಲೇ ಬಂದಿದ್ದಾರೆ, ಸರಸ್ವತಿ ಅಕ್ಕ ಬೇಗ ಬಂದಿದ್ದಾರೆ. ಅದೇ ರೀತಿ ಬಂದಾಗೆ ಚಿಕಿತ್ಸೆ ಪ್ರಾರಂಭ ಆಗ್ತದೆ. ಒಂದ್ಸಲ ನಮ್ಮ ತಂಡದವರು ಇಲ್ಲಿ ಬರಬೇಕು. ನಮ್ಮವರೊಂದು ಗಂಗಾಧರ್ ಈ ತಂಡದ ಒಂದು ಇದು ತೆಗೊಳ್ಳಿಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಎಲ್ಲರೊಮ್ಮೆ ನಮ್ಮ ಡಾಕ್ಟರ್ಗಳು ಮತ್ತು ಔಷಧಿ ವಿಭಾಗದವರು.